Good morning friends, ನಾವು ಸಾಮಾನ್ಯವಾಗಿ ಬಳಸುವ ಶಬ್ದಗಳನ್ನ ಇಂಗ್ಲೀಷ್ನಲ್ಲಿ ಅವುಗಳ ಅರ್ಥಗಳು ಕನ್ನಡದಲ್ಲಿ ತಿಳಿಯೋಣ ಮತ್ತು ಕಲಿಯೋಣ. ಈ ಹೊತ್ತಿನ ಮೊದಲನೇ ವರ್ಡು 3065 ಇದೆ. ಅದು ರಿಪ್ರೆಸೆಂಟೇಟಿವ್. ಅಂದರೆ ಸ್ಪೆಲ್ಲಿಂಗ್ ಆಯ್ತು ನೋಡಿ, REPRESENTATIVE. ಮತ್ತೆ ಮಾಡ್ತೀನಿ, REPRESENTATIVE. Representative ಅಂದರೆ ಪ್ರತಿನಿಧಿ. ಶಾಲೆ ಕಾಲೇಜುಗಳಲ್ಲಿ ರಿಪ್ರೆಸೆಂಟೇಟಿವ್ ಇರ್ತಾರೆ. ಹಾಗೆ MLA ಮತ್ತು MP ನಮ್ಮ ರಾಜ್ಯ ಮತ್ತು ದೇಶದ ರಿಪ್ರೆಸೆಂಟೇಟಿವ್ ಆಗಿರ್ತಾರೆ. 3066 speaker, SPEAKER, speaker ಅಂದರೆ ಮಾತುಗಾರ. ನಂತರ 3067 speakers, spelling ನೋಡಿ, SPEAK speak, ERS ers, speakers ಅಂದರೆ ಮಾತುಗಾರರು ಅಂತ ಆಗುತ್ತೆ. ನಂತರ 3068 competitive, spelling ನೋಡಿ, COMPETATIVE, competitive ಅಂದರೆ ಸ್ಪರ್ಧಾತ್ಮಕ ಅಂತ ಆಗುತ್ತೆ. ಗೌರ್ಮೆಂಟು ಜಾಬು ಬೇಕಿದ್ರೆ ಕಾಂಪಿಟೇಟಿವ್ ಎಕ್ಸಾಮು ಬರೆದು ಪಾಸಾಗಬೇಕು. ನಂತರ 3069 business, spelling ನೋಡಿ, BUSINESS, business ಅಂದರೆ ವ್ಯವಹಾರ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತು ಮಧ್ಯಾಹ್ನದ ಕ್ಲಾಸಲ್ಲಿ ಸಿಗೋಣ ಮತ್ತು ಇಂಗ್ಲೀಷ್ ಶಬ್ದಗಳು ಮತ್ತು ಕನ್ನಡದ ಅರ್ಥಗಳನ್ನ ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you very much.